ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಪ್ರೀತಿಯಲ್ಲಿ ಮೋಸ ಹೋದರೆ, ಪಾರ್ಟ್ 5. ಅನುಷಾಳ ಕೈ ಹಿಡಿದು, ಅನು ಪ್ಲೀಸ್ ಇಲ್ಲ ಅನ್ನಬೇಡ, ಯೋಚನೆ ಮಾಡು. ನಾವು ಇಲ್ಲಿಂದ ಓಡಿ ಹೋಗಿ ಮದುವೆ ಆಗೋಣ. ನಿನ್ನ ಮಗು ಹುಟ್ಟಲಿ, ಅದನ್ನೇ ನಮ್ಮದು ಎಂದುಕೊಳ್ಳೋಣ. ಅರ್ಧ ಗಂಟೆಯ ಬಳಿಕ, ಅಮ್ಮ ಎಲ್ಲಿ ಅನುಷಾ ಕಾಣ್ತಾ ಇಲ್ಲವಲ್ಲ? ಅವಳು ದೇವರನ್ನು ಸುತ್ತಿ ಬರುತ್ತೀನಿ ಅಂತ ಹೋದಳು ಕಣೆ. ತುಂಬ ಟೈಮ್ ಆಯ್ತಲ್ಲ ಅಮ್ಮ, ಇನ್ನೂ ಅವಳನ್ನು ಕಾಣುತ್ತಿಲ್ಲ. ಇರು, ನಾನು ಹೋಗಿ ನೋಡ್ತೀನಿ ಎನ್ನುತ್ತಾ ಅಕ್ಕ ದೇವರ ಬಳಿ ಸುತ್ತಲೂ ನೋಡಿದರೆ ಎಲ್ಲೂ ಅನುಷಾ ಇಲ್ಲ. ಹಾಗೆ ದೇವಸ್ಥಾನದ ಹಿಂದೆ ಹೋಗಿ ನೋಡಿದರೆ ಅಲ್ಲೂ ಇಲ್ಲ. ಅಮ್ಮ, ಅನು ಎಲ್ಲೂ ಇಲ್ಲ ಅಮ್ಮ. ಏನು ಹೇಳ್ತಾ ಇದ್ದೀಯಾ? ಅಲ್ಲೇ ಎಲ್ಲೋ ಇರುತ್ತಾಳೆ, ನೋಡು ಸರಿಯಾಗಿ. ಇಲ್ಲಮ್ಮ, ದೇವರ ಸುತ್ತಲೂ ಹಾಗೆ ದೇವಸ್ಥಾನದ ಹಿಂದೆ ಕೂಡ ಹೋಗಿ ನೋಡಿದೆ, ಎಲ್ಲೂ ಅವಳಿಲ್ಲ. ಅಯ್ಯೋ, ಏನೇ ಹೇಳ್ತಾ ಇದ್ದೀಯಾ? ನಿಮ್ಮ ಅಪ್ಪಯ್ಯನಿಗೆ ತಿಳಿದರೆ ಸುಮ್ಮನೆ ಇರಲ್ಲ ಕಣೆ, ಬೇಗ ಹೋಗಿ ಸರಿಯಾಗಿ ನೋಡು ಎಂದು ಅವರೂ ಹೋಗಿ ಹುಡುಕಿದರು. ಎಲ್ಲಿಯೂ ಸಿಗದಿದ್ದಾಗ ಅವಳ ಅಣ್ಣ ಅಪ್ಪನಿಗೆ ಕರೆ ಮಾಡಿ ವಿಷಯ ತಿಳಿಸಿದರು. ಕೂಡಲೇ ಸ್ಥಳಕ್ಕೆ ಬಂದ ಅವರಿಬ್ಬರೂ ಸಹ ಎಲ್ಲೆಡೆಯೂ ಹೋಗಿ ಹುಡುಕಿದರೂ ಅವಳ ಸುಳಿವೇ ಇಲ್ಲ. ಅಲ್ವೇ, ನಿನಗೆ ಮಗುನ ಹಾಗೆ ಒಂಟಿಯಾಗಿ ಬಿಡಬಾರದು ಅನ್ನುವ ಪರಿಜ್ಞಾನ ಇಲ್ಲವಾ? ಗರ್ಭಿಣಿ ಬೇರೆ, ಅಳಿಯಂದ್ರು ಕೇಳಿದರೆ ಏನು ಹೇಳಲಿ? ಯಾರಾದರೂ ಮಾಟಮಂತ್ರ ಮಾಡುವವರು ಅಪಹರಿಸಿರಬಹುದಾ? ರೀ, ಹಾಗೆಲ್ಲ ಹೇಳಬೇಡಿ, ನನಗೆ ಭಯ ಆಗುತ್ತೆ. ಈಗ ಭಯಪಟ್ಟು ಏನು ಪ್ರಯೋಜನ? ಲೋ ಶಂಕರ, ನಿನ್ನ ಸ್ನೇಹಿತನಿಗೆ ಫೋನ್ ಮಾಡಿ ಹೇಳಿ ಈ ಥರ ನನ್ನ ತಂಗಿ ಕಾಣೆಯಾಗಿದ್ದಾಳೆ, ಊರೆಲ್ಲ ಜಾಲಾಡಿ ಅಂತ ಹೇಳು. ಆದರೆ ಈ ವಿಷಯ ಯಾರಿಗೂ ತಿಳಿಯಬಾರದು ಎನ್ನುವುದನ್ನು ಹೇಳು. ಸರಿ ಅಪ್ಪಯ್ಯ. ತನ್ನ ಮಿತ್ರರಿಗೆ ಹೇಳಿ ಊರೆಲ್ಲ ಹುಡುಕಿಸಿದ. ಎಲ್ಲೂ ಅನುಷಾಳ ಸುಳಿವಿಲ್ಲ. ಅದಾಗಲೇ ಅನುಷಾ ಮತ್ತು ಪ್ರಶಾಂತ್ ಇದ್ದ ವ್ಯಾನ್ ಊರೆಲ್ಲ ದಾಟಿ ಹಲವು ಗಂಟೆ ಆಗಿತ್ತು. ವ್ಯಾನ್ನಲ್ಲಿ ಅನುಷಾ ಕಣ್ಣೀರಿಡುತ್ತಾ, ಈ ಥರ ನನ್ನನ್ನು ಬಲವಂತವಾಗಿ ನೀನು ಕಿಡ್ನ್ಯಾಪ್ ಮಾಡಿರೋದು ತಪ್ಪು ಪ್ರಶಾಂತ್. ನನಗೆ ಬೇರೆ ದಾರಿ ಇಲ್ಲ ಅನು. ನಿನ್ನ ಎಷ್ಟೇ ಕೇಳಿಕೊಂಡರೂ ನೀನು ನನ್ನ ಮತ್ತೆ ನಿನ್ನ ಬದುಕಿನಲ್ಲಿ ಸೇರಿಸಿಕೊಳ್ಳೋಕೆ ಸಿದ್ಧ ಇಲ್ಲ ಎಂದ ಮೇಲೆ ನಾನು ಏನು ಮಾಡಲಿ? ಹೀಗೆ ನನ್ನನ್ನು ಬಲವಂತ ಮಾಡಿದರೆ ನಾನು ಒಪ್ಪಿಕೊಳ್ಳುತ್ತೇನೆ ಅಂದುಕೊಂಡೆಯಾ? ಬೇಡ ಕಣೋ, ಹೇಳುವುದು ಕೇಳು. ವಿಷಯ ತುಂಬ ಗಂಭೀರವಾದರೆ ಕಷ್ಟ ಆಗುತ್ತೆ. ನಮ್ಮ ಅತ್ತೆ ಮನೆಯವರು ನಮ್ಮ ಮನೆಯವರು ಹುಡುಕೋಕೆ ಶುರು ಮಾಡಿರ್ತಾರೆ. ಈಗಲಾದರೂ ನನ್ನನ್ನು ಬಿಟ್ಟು ಬಿಡು. ಏನಾದರೂ ಸುಳ್ಳು ಹೇಳಿ ತಪ್ಪಿಸಿಕೊಳ್ಳುತ್ತೇನೆ. ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊ ಪ್ರಶಾಂತ್. ನನ್ನನ್ನು ಇಲ್ಲಿಯೇ ನೀನು ಬಿಟ್ಟು ಹೋಗು, ನಿನ್ನ ದಾರಿಗೆ ನೀನು ಹೋಗು. ನಾನು ಏನೂ ನಡೆದಿಲ್ಲವೆಂಬಂತೆ ಇರುವೆ.
ಇಲ್ಲ ಅನು, ಅದೇನೇ ಆಗಲಿ ನೀನು ನನ್ನ ಮದುವೆ ಆಗಲೇಬೇಕು. ಅವಳ ಕಣ್ಣೀರಿನ ಕೋರಿಕೆಯನ್ನು ಪರಿಗಣಿಸದೆ ಅವನ ಹಿಂಸೆ ನಿರಂತರವಾಗಿತ್ತು. ಮನುಷ್ಯನ ಗುಣವೇ ಹಾಗೆ. ಅವನು ತನಗೆ ಸೇರಿದ, ಸೇರಬೇಕಿದ್ದ ವಸ್ತುಗಳನ್ನು, ವ್ಯಕ್ತಿಯನ್ನು ಕಳೆದುಕೊಂಡಾಗ ಕೂಡ ಕೆಲವು ದಿನಗಳು ಅದರದೇ ಧ್ಯಾನದಲ್ಲಿ ಮುಳುಗಿ ಮೇಲೆದ್ದು ಬಿಡುತ್ತಾನೆ. ಆದರೆ ಅವನ ವಸ್ತುವನ್ನು, ಅವನು ಮನಸಾರೆ ಪ್ರೀತಿಸಿದ ವ್ಯಕ್ತಿಯನ್ನು ಇನ್ನೊಬ್ಬರ ಕೈಯಲ್ಲಿ ನೋಡಿದಾಗ ಮಾತ್ರವೇ ಅವನೊಳಗಿನ ನಿಜವಾದ ರೂಪ ಹೊರಬರುವುದು. ಕಳೆದುಕೊಂಡ ಮೇಲೆಯೇ ಒಂದು ವ್ಯಕ್ತಿಯ ಬೆಲೆ ತಿಳಿಯುವುದು ಎನ್ನುವ ಹಿರಿಯರ ಮಾತು ಎಷ್ಟೋ ಸಲ ಸತ್ಯವಾಗಿ ಬಿಡುತ್ತದೆ. ಅನು ಕಾಣೆಯಾಗಿ ಒಂದು ದಿನ ಕಳೆದು ಎರಡನೇ ದಿನಕ್ಕೆ ವಿಷಯ ಅವಳ ಅತ್ತೆ ಮನೆಯವರಿಗೂ ತಲುಪಿತ್ತು. ಅವರು ತಕ್ಷಣ ಬೀಗರ ಮನೆಗೆ ಬಂದು ವಿಚಾರಿಸಿದರು. ಅಲ್ಲರೀ, ಕಾಣೆಯಾಗಿ ಇಷ್ಟು ಹೊತ್ತು ಆದ ಮೇಲೆ ನಮಗೆ ತಿಳಿಸುವುದಾ ಎಂದು ರಮೇಶನ ತಾಯಿ ಜೋರಾಗಿಯೇ ಪ್ರಶ್ನೆ ಮಾಡಿದರು. ಇಲ್ಲ ಅಮ್ಮ, ನಾವೇ ಎಲ್ಲ ಕಡೆ ಹುಡುಕೋಣ, ಇಲ್ಲೇ ಎಲ್ಲೋ ಹೋಗಿರಬಹುದು ಅಂತ ನೋಡಿದೆ. ಎಲ್ಲೂ ಸಿಗದೇ ಇದ್ದಾಗ ವಿಷಯ ನಿಮಗೂ ತಿಳಿಸಿದೆ, ತಪ್ಪು ತಿಳಿಯಬೇಡಿ ಎಂದು ಅನುಷಾಳ ತಾಯಿ ಹೇಳಿದರು. ರಮೇಶನ ಕಡೆಯವರು ಕೂಡ ಹುಡುಕಲು ಶುರು ಮಾಡಿದರು. ಕಾಣೆಯಾಗಿ ಎರಡನೆಯ ದಿನ. ವ್ಯಾನಿನಲ್ಲೇ ಸುತ್ತಾಡಿಸುತ್ತಾ ಇರುತ್ತಾನೆ ಪ್ರಶಾಂತ್. ಎಲ್ಲೂ ಸಹ ಮನೆ ಅಥವಾ ರೂಮ್ ಮಾಡುವುದಿಲ್ಲ. ಹೋಟೆಲ್ನಲ್ಲಿ ಇಳಿಸಿ ಊಟ ಕೊಟ್ಟರೂ ಅನುಷಾ ತಿನ್ನುವುದಿಲ್ಲ. ಪ್ರಶಾಂತನೇ ಬಲವಂತದಿಂದ ಚೂರುಪಾರು ತಿನ್ನಿಸುತ್ತಾನೆ. ಇದರ ನಡುವೆ ಊರಿನಲ್ಲಿ ಅನುಷಾಳು ಇಲ್ಲ, ಆ ಕಡೆ ಪ್ರಶಾಂತ್ 2 ದಿನದಿಂದ ಕಾಣುತ್ತಿಲ್ಲ ಎನ್ನುವ ವಿಷಯ ಅವಳ ಅಣ್ಣನ ಕಿವಿಗೆ ಬೀಳುತ್ತದೆ. ನಂತರ ಪ್ರಶಾಂತನ ಒಬ್ಬ ಗೆಳೆಯನನ್ನು ಹಿಡಿದು ವಿಚಾರಿಸುತ್ತಾನೆ. ಹೌದು, ಮೊನ್ನೆ ಕುಡಿದ ಅಮಲಿನಲ್ಲಿ ನಿನ್ನ ತಂಗಿನ ಮದುವೆ ಆಗೇ ತೀರುತ್ತೇನೆ ಅಂತ ಹೇಳುತ್ತಾ ಇದ್ದ ಎಂದಾಗ ಅದೇ ಮೊದಲ ಬಾರಿ ವಿಷಯ ತಿಳಿದ ಅವನ ಮನಸ್ಸಿಗೂ ಬಹಳ ನೋವಾಗುತ್ತೆ. ನಂಬಿ ಮನೆಗೆ ಸೇರಿಸಿದೆ, ಹೀಗೆ ಮುಖಕ್ಕೆ ಮಸಿ ಬಳಿಯುವ ಕೆಲಸ ಮಾಡಿಬಿಟ್ಟನಲ್ಲ ಎಂದು ಕೋಪಿಸಿಕೊಳ್ಳುತ್ತಾನೆ. ಅವನೇ ನನ್ನ ತಂಗಿನ ಕಿಡ್ನಾಪ್ ಮಾಡಿದ್ದಾನೆ ಎಂದು ಯೋಚಿಸಿ ವಿಷಯವನ್ನು ಹೋಗಿ ಮನೆಗೆ ಮುಟ್ಟಿಸುತ್ತಾನೆ. ಮನೆಯಲ್ಲಿ ಉಳಿದಿದ್ದ ರಮೇಶನ ಅಕ್ಕ, ಏನು, ಒಬ್ಬ ಕೀಳು ಜಾತಿಯ ಹುಡುಗ ನಮ್ಮ ಮನೆಯ ಹುಡುಗಿಯನ್ನು ಕಿಡ್ನಾಪ್ ಮಾಡಿದ್ದಾನಾ? ಆಕ್ರೋಶದಿಂದ ಹಲ್ಲು ಕಡಿಯುತ್ತಾ ಏನು ನಡೀತಾ ಇದೆ ಇಲ್ಲಿ? ನಿನ್ನಿಂದ ಆಗಲ್ಲ ಅನ್ನಿಸುತ್ತೆ. ನಮ್ಮ ಸಂಬಂಧಿಕರು ಬರುತ್ತಾರೆ ಇರಿ, ಅವನು ಅದೆಲ್ಲಿ ಹುತ್ತದಲ್ಲಿ ಅಡಗಿದ್ದರೂ ಹೊರಗೆ ಹಿಡಿದು ತರುತ್ತಾನೆ ಎನ್ನುತ್ತಾ ಫೋನ್ ತೆಗೆದು, ಚಿಕ್ಕಪ್ಪ, ನಮ್ಮ ರಮೇಶನ ಹೆಂಡತಿನ ಯಾರೋ ಕೀಳು ಜಾತಿ ಹುಡುಗ ಕಿಡ್ನಾಪ್ ಮಾಡಿದ್ದಾನೆ. ಕೂಡಲೇ ನೀವು ಮಾವ ನನ್ನ ಕರ್ಕೊಂಡು ರಮೇಶನ ಹೆಣ್ಣು ತಗೊಂಡಿರೋ ಊರಿಗೆ ಬನ್ನಿ. ಹೀಗೆ ಹೇಳಿ ಒಂದು ಗಂಟೆಯಲ್ಲಿ 4 ಟಾಟಾ ಸುಮೋ ಶರವೇಗದಲ್ಲಿ ಅವರ ಸಂಬಂಧಿಕರು ಬಂದಿದ್ದರು.
ಅವರೂ ಸಹ ಅಕ್ಕಪಕ್ಕದ ಊರಿಗೆ ಹೋಗಿ ಹುಡುಕಿದರೂ ಸಿಗದಿದ್ದಾಗ ರಮೇಶನ ಅಕ್ಕ ಆ ಹುಡುಗನ ಮನೆಯವರನ್ನು ಪೊಲೀಸ್ ಸ್ಟೇಷನ್ನಲ್ಲಿ ಕೂರಿಸಿದರೆ ಅವನು ಎಲ್ಲೇ ಇದ್ದರೂ ಬರಲೇಬೇಕು ಎಂದು ಪ್ರಶಾಂತನ ಮನೆಗೆ ಹೋಗಿ ಅವನ ಅಕ್ಕ ಮತ್ತು ಅಮ್ಮ ಇಬ್ಬರನ್ನೂ ಪೊಲೀಸ್ ಸ್ಟೇಷನ್ನಲ್ಲಿ ಕೂರಿಸಿಕೊಂಡರು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.